ಒಂಬತ್ತನೇ ತರಗತಿ ಕನ್ನಡ ಪಠ್ಯಪೂರಕ ಅಧ್ಯಯನ ಮೂರು ಸಿರಿಯ ನೀನೆನ್ನ ಬಣ್ಣಿಪೆನು ಪ್ರಶ್ನೋತ್ತರಗಳು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಬಡದೇಶ ವೈಭವ ಕಾವ್ಯದ ಕರ್ತರು ಯಾರು ಉತ್ತರ ಬಡದೇಶ ವೈಭವ ಕಾವ್ಯದ ಕರ್ತೂರು ರತ್ನ ಕರವೇ ಪ್ರಶ್ನೆ ಎರಡು ಭರತನನ್ನು ಒಗಳುತ್ತಿದ್ದ ಮೂರು ಲೋಕಗಳು ಯಾವುವು ಉತ್ತರ ಭರತನನ್ನು ಒಗಳುತ್ತಿದ್ದ ಮೂರು ಲೋಕಗಳು ಸ್ವರ್ಗ ಮರ್ತ್ಯ ಪಾತಾಳ ಪ್ರಶ್ನೆ ಮೂರು ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೇಗೆ ಹೊಗಳ ಕವಿ ಬಯಸುವನು ಉತ್ತರ ಕವಿಯಾಗಿರುವ ವೈಣಿಯು ಬರೆಯುವ ಕಥೆಯನ್ನು ಕನ್ನಡಿಗರು ಆಹಾ ಕತೆ ಎಷ್ಟು ಚೆನ್ನಾಗಿದೆ ಎನ್ನಬೇಕು ತೆಲುಗಿನವರು ಕತೆಯನ್ನು ಮಂಚಿತಿ ಎನ್ನಬೇಕು ತುಳು ಮಾತನಾಡುವವರು ಎನ್ನ ಕೋರ್ಚರ್ ಎನ್ನುವಂತೆ ಕಥೆಯನ್ನು ಆಸಕ್ತಿಯಿಂದ ಕೇಳಿ ಒಗಳಬೇಕು ಎಂದು ಕವಿ ಬಯಸುತ್ತಾನೆ ಪ್ರಶ್ನೆ ನಾಲ್ಕು ಭರತ ಚಕ್ರವರ್ತಿ ಓಲಕ ಮಂಟಪವನ್ನೇರಿದ ಸಂದರ್ಭವನ್ನು ಬಣ್ಣಿಸಿ ಉತ್ತರ ನವರತ್ನ ಚಿನ್ನದಿಂದ ನಿರ್ಮಿತವಾಗಿದ್ದ ಆಸ್ಥಾನದ ಭವನದಲ್ಲಿ ಸ್ವರ್ಗಲೋಕದ ದೇವೇಂದ್ರನು ರತ್ನ ಪುಷ್ಪಕ ಸಿಂಹಾಸನದಲ್ಲಿ ಶೋಭಿಸುವಂತೆ ಭರತ ಚಕ್ರವರ್ತಿ ಓಲಕ ಮಂಟಪವನ್ನೇರಿದ ಸಂದರ್ಭದಲ್ಲಿ ಶೋಭಿಸುತ್ತಿದ್ದನು ಅಲ್ಲದೆ ಚಾಮರಗಳ ಸಾಲಿನಲ್ಲಿ ಭರತ ಚಕ್ರವರ್ತಿಯು ಆಕಾಶದಲ್ಲಿ ತೇಲುವ ಬಿಳಿ ಮೋಡಗಳ ಹಿಂದೆ ಆಗಾಗ ತೋರಿ ಮರೆಯಾಗುವ ಚಂದ್ರನೋ ಸೂರ್ಯನೋ ಎಂಬಂತೆ ಕಂಗೊಳಿಸುತ್ತಿದ್ದನು ಕೃತಿಕಾರರ ಪರಿಚಯ ರತ್ನಕರ ವೈಣಿ ಕಾಲ ಸಾಮಾನ್ಯ ಸತ ಸಾವಿರದ ಐನೂರ ಅರವತ್ತು ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆ ಕಾವ್ಯಗಳು ಅಪರಾಜಿತೇಶ್ವರ ಶತಕ ತ್ರಿಲೋಕ ಶತಕ ರತ್ನಕಾರಾಧೀಶ್ವರ ಶತಕ ಮುಂತಾದವು ಪ್ರಸಿದ್ಧಿ ಶೃಂಗಾರ ಕವಿ